ಮೈಸೂರು ಜಿಲ್ಲಾಡಳಿತ ನೆಹರು ಯುವ ಕೇಂದ್ರ ಸಹಯೋಗದಲ್ಲಿ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಯುವಜನೋತ್ಸವಕ್ಕೆ ಶಾಸಕ ತನ್ವೀರ್ ಸೇಠ್ ಚಾಲನೆ ನೀಡಿ ವಸ್ತು ಪ್ರದರ್ಶನ ವೀಕ್ಷಿಸಿದರು.
ಮತ್ತು ಕ್ರೀಡಾ ಇಲಾಖೆ. ತಾವೇ ಮನೆಯಲ್ಲಿ ತಯಾರಿಸಿದಂತಹ ವಸ್ತುಗಳ ಆಧಾರಿತ ಸ್ಪರ್ಧೆಯಾಗಿ ವಿಜ್ಞಾನ ಮೇಳ.
ಬಳಿಕ ಅವರು, ಭಾರತ ಅತ್ಯಂತ ಹೆಚ್ಚಿನ ಯುವ ಜನರನ್ನು ಹೊಂದಿರುವ ದೇಶವಾಗಿದ್ದು, ಯುವ ಶಕ್ತಿಯನ್ನು ಮಾನವ ಸಂಪನ್ಮೂಲವಾಗಿ ಪರಿವರ್ತಿಸಿ ದೇಶ ಕಟ್ಟುವ ಕೆಲಸಕ್ಕೆ ಸದ್ಬಳಕೆ ಮಾಡಿಕೊಳ್ಳಬೇಕು. ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಶೈಕ್ಷಣಿಕ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಕ್ರಿಯಾತ್ಮಕವಾಗಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ವಿದ್ಯಾರ್ಥಿ ದಶೆಯಲ್ಲೇ ನೀವು ಈ ಸಾಧನೆ ಮಾಡುವಂಥ ಧೈರ್ಯ ತೋರಿಸ್ಬೇಕಾಗ್ತದೆ.
ದೂರದರ್ಶನದೊಂದಿಗೆ ನೆಹರು ಯುವ ಕೇಂದ್ರದ ಜಿಲ್ಲಾ ಯುವಜನಾಧಿಕಾರಿ Abhishek S ಜವರೆ, ಯುವಜನೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಕವನ ವಾಚನ, ಭಾಷಣ, mobile photography ಸ್ಪರ್ಧೆ ಆಯೋಜಿಸಲಾಗಿದೆ.
It is a cultural festival. In cultural festival, we are having uh, main event, which is uh, folk dance, folk song in group and individual. Then uh, we are having young art, young artists, which is poetry writing, uh, which is painting, and young writers, which is story writing and poetry.
ರಾಜ್ಯಮಟ್ಟದ ಯುವಜನೋತ್ಸವದಲ್ಲಿ ಆಯ್ಕೆಯಾದವರನ್ನು ನವದೆಹಲಿಯ ಭಾರತ ಮಂಟಪದಲ್ಲಿ ನಡೆಯಲಿರುವ ರಾಷ್ಟ್ರೀಯ ಯುವಜನೋತ್ಸವಕ್ಕೆ ಕಳುಹಿಸಲಾಗುತ್ತಿದೆ ಎಂದು ತಿಳಿಸಿದರು.
And uh, we are also having declamation contest, Bhashana Spardhe. Next, we are having uh, mobile photography. Uh, and in coordination with that, in all these, uh, these are competitive events.
ವಿದ್ಯಾರ್ಥಿನಿ ಆರ್ಜೆ ತೇಜು ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತು ಪ್ರದರ್ಶನ ಆಯೋಜಿಸುವ ಮೂಲಕ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಸಂಶೋಧನೆಯತ್ತ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಹೇಗೆ ಇವಾಗಿರೋ ಸೆನ್ಸರ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ನಾವು ಸಿಟಿಗೆ ಸಿಟಿಗಳನ್ನ ಇಂಪ್ರೂವ್ ಮಾಡ್ಬೋದು ಅಂತಂತ ನಾವು ಮಾಡಿದ್ದೀವಿ. ಅದು ಹೇಗೆ ಅಂತಂದರೆ, ಸೆನ್ಸರ್ಸ್ಗಳನ್ನ I R ನಮ್ಮ ಬಾಡಿಯಲ್ಲಿ ಎಮಿಟ್ ಆಗುವಂತಹ I R ರೇಡಿಯೇಷನ್ಸಿಂದ ಹೇಗೆ ಸೆನ್ಸಾರ್ಗಳನ್ನ ವರ್ಕ್ ಆಗುತ್ತೆ.
ಇದೇ ವೇಳೆ ಗೀತ ಗಾಯನದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳೂ ನಡೆದವು.